ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿ ಕಾರ್ಯಕ್ರಮವನ್ನು ಪಟ್ಟಣದ ಐದು ದೀಪದ ವೃತ್ತದ ಬಳಿ ಆಚರಣೆ ಮಾಡಲಾಯಿತು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಚ್ ತ್ಯಾಗರಾಜ್ ಹಾಗೂ ಕಾರ್ಯಕರ್ತರು ಜೊತೆಗೂಡಿ ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡಿ ಗೌರವ ಸಲ್ಲಿಸಿದರು. ಗಾಂಧಿ ಜಯಂತಿ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಗಾಂಧೀಜಿಯವರ ಅಧ್ಯಕ್ಷತೆಗೆ 100 ವರ್ಷ ಸಂಭ್ರಮದ ಹಿನ್ನೆಲೆಯಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ತ್ಯಾಗರಾಜ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರು ಜೊತೆಗೂಡಿ ಗಾಂಧಿ ನಡೆಗೆ ಎಂಬುವ ಬ್ಯಾನರ್ ಅನ್ನು ಹಿಡಿದು ಐದು ದ್ವೀಪದ ವೃತ್ತದಿಂದ ತಾಲೂಕು ಕಚೇರಿಯವರೆಗೆ ಪಾದಯಾತ್ರೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಮಂಡ್ಯ ಜಿಲ್ಲಾ ನಿರ್ದೇಶಕ ಎನ್ ಕೃಷ್ಣೇಗೌಡ, ಚಿಕ್ಕಾಡೆ ಎಂ ಮಹೇಶ್, ಡಿಕೆ ಅಂಕಯ್ಯ, ಶ್ರೀಕಾಂತ್, ವಿಜಯಕುಮಾರ್, ಮುಖಂಡರುಗಳಾದ ಚೆನ್ನೇಗೌಡ, ಪ್ರವೀಣ್ ಕುಮಾರ್, ನವೀನ್ ಸೇರಿದಂತೆ ಇನ್ನು ಮುಂತಾದ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಅಧ್ಯಕ್ಷತೆ ವಹಿಸಿ ಮಾಡಿದಂಥ ಒಂದು ಸಭೆಗೆ ನಾವು ಈ ಇಂದು 2024ರಿಗೆ 100 ವರ್ಷ ಆಗಿದೆ. ಈ ಸಮಾರಂಭವನ್ನು ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆ ಒಂದು ವರ್ಷದ ತನಕ ನಾವು ಈ ಸಮಾರಂಭವನ್ನು ಮಾಡಬೇಕು ಅಂತ ಇದ್ದೇವೆ. ಇದನ್ನು ನಮ್ಮ ಹೈಕಮಾಂಡಲ್ಲಾದಂಥ ನಮ್ಮ ಕರ್ನಾಟಕ ರಾಜ್ಯ ಕೆಪಿಸಿಸಿ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ಜಿಯವರು ಹಾಗೂ ಸಿದ್ದರಾಮಯ್ಯಜಿಯವರು ಇಬ್ಬರು ಸೇರಿ ನಮಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಇದನ್ನು ಮಾಡಬೇಕು, ಎಲ್ಲ ಕಡೆನೂ ನೀವು ಪ್ರತಿ ತಾಲೂಕಿನಲ್ಲೂ ಮಾಡಬೇಕು ಅಂತ ಹೇಳಿದ್ದಾರೆ. ಇದು ಒಂದು ವರ್ಷ ಪೂರ್ತಿ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಮಧ್ಯ ಮಧ್ಯದಲ್ಲಿ ಯಾವುದು ಒಳ್ಳೊಳ್ಳೆ ದಿನಗಳು ಬಂದಾಗ ನಾವು ಕೆಲವು ಏನು ಅಂದರೆ ಈಗ ಗಾಂಧೀಜಿಯವ್ರದ್ದು ಸ್ವಚ್ಛತೆ ಬಗ್ಗೆ, ಸತ್ಯದ ಬಗ್ಗೆ ಮತ್ತು ಅಹಿಂಸೆ ಬಗ್ಗೆ ಈ ನುಡಿಗಳನ್ನ ನಾವು ಪಾಲಿಸಬೇಕಾಗಿದೆ. ಆದ್ದರಿಂದ ನಾವು ಪಂಚಾಯಿತಿ ವಾರಲ್ಲಾಗ್ಬೋದು, ತಾಲೂಕ್ ಪಂಚಾಯಿತಿ ವಾರಲ್ಲಾಗ್ಬೋದು, ಜಿಲ್ಲಾ ಪಂಚಾಯಿತಿ ವಾರಲ್ಲಾಗ್ಬೋದು, ತಾಲೂಕಲ್ಲಾಗ್ಬೋದು, ಎಲ್ಲ ಕಡೆನೂ ನಾವು ಇದನ್ನು ಎಲ್ಲ ಜನಗಳಿಗೂ ಮನ ಮುಟ್ಟಿಸಿ ಇದ್ರ ಬಗ್ಗೆ ನಾವು ಅವೇರ್ನೆಸ್ನ ತರ್ತೀವಿ. ಹಾಗೆ ನಮ್ಮ ಎಲ್ಲ ಕಾರ್ಯಕರ್ತರು ಇದರಲ್ಲಿ ಆ ಪಕ್ಷ ಈ ಪಕ್ಷ ಅಂತ ಎಲ್ಲ ಸರ್ವಪಕ್ಷದವರು ಸೇರಿ ಮಾಡಬೇಕು ಅಂತಲೇ ಇದ್ದೀವಿ ಇದನ್ನು. ಆದ್ದರಿಂದ ಎಲ್ಲರೂ ಕೈ ಜೋಡಿಸ್ತಾರೆ ಅಂತ ನಾವು ನಂಬಿದ್ದೇವೆ. ನಾವು MLA ಅವರು ಸಹ ಇದಕ್ಕೆ ಕೈ ಜೋಡಿಸ್ತಾರೆ. ಎಲ್ಲ ರೀತಿ ನಾವು ಏನಾದ್ರು ಒಂದು ಒಳ್ಳೊಳ್ಳೆ ಕಾರ್ಯಗಳು, ಸ್ವಚ್ಛತೆ ಬಗ್ಗೆ ಮೇಯ್ನಾಗಿ ನಾವು ಏನು ಅಂದರೆ ಈಗ ನೋಡ್ತಿದ್ದೀರಿ, ಈಗ ಹಳ್ಳಿಗಳಲ್ಲಿ ಕಾಯಿಲೆ ಕಸಲೆಗಳು ಬರ್ತಾನೆ ಇದೆ. ಈಗ ಡೆಂಗ್ಯೂ ಆಗ್ಬೋದು, ಇದಾಗ್ಬೋದು. ಅಲ್ಲಿ ನಾವು ಮೊದಲು ಮೇಯ್ನಾಗಿ ನೋಡಿ, ಆಗ್ಲೇ ಗಾಂಧೀಜಿಯವರು ಸ್ವಚ್ಛತೆ ಬಗ್ಗೆ ಮೊದಲೇ ಅರಿವು ಮೂಡಿಸಿದ್ರು. ಅದನ್ನು ಈಗ ನಾವು ಪುನಃ ಮೂಡಿಸ್ಬೇಕಾದಂಥ ಪ್ರಸಂಗ ಬಂದಿದೆ. ಮೊದಲು ನಾವು ಈಗ ಪಂಚಾಯಿತಿಲಿ ಚರಂಡಿಗಳಾಗ್ಬೋದು, ಕೆರೆಗಳಲ್ಲಾಗ್ಬೋದು, ಈ ನೀರು ನಿಂತಿರೋ ಕಡೆ ಇದರಲ್ಲಾಗ್ಬೋದು, ಸೊಳ್ಳೆಗಳು ಬರ್ದಾಗೆ ಯಾವ ರೀತಿ ಇದು ಮಾಡಬೇಕು ಅನ್ನೋದನ್ನು ನಾವು ಇದನ್ನೆಲ್ಲ ಮಾಡಬೇಕು ಅಂದಾಗ ಎಲ್ಲ ಸ್ಕೂಲು ಕಾಲೇಜ್ಗಳಿಂದನೂ NSS camp ಅಂತ ಮಾಡ್ತಾ ಇದ್ದಾರೆ. ಅವ್ರನ್ನೆಲ್ಲನೂ ಜೊತೆಗೂಡಿ ಎಲ್ಲನೂ ಕರ್ಕೊಂಡೋಗಿ ನಾವು ಇವೆಲ್ಲನೂ ಮಾಡಬೇಕು ಅಂತಿದ್ದೀವಿ. ಇದಕ್ಕೆ ಎಲ್ಲರದು ಸಹಕಾರ ಬೇಕು. ಗಾಂಧೀಜಿಯವರ ತತ್ವಗಳನ್ನ ನಾವು ಪಾಲಿಸ್ತೇವೆ. ಹಾಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸಹ ಬಡತನದಿಂದ ಬಂದಂಥ ನಾಯಕರು. ಅವರು ಸಹ ಏನವರು ನಮಗೆ ಬುನಾದಿ ಹಾಕ್ಕೊಟ್ಟಿದ್ದಾರೆ ಮೊದಲಿಂದನೂ, ಅದನ್ನು ನಾವು ಪಾಲಿಸ್ಕೊಂಡು ಹೋಗ್ತೇವೆ. ಇನ್ನು ಮುಂದೆನೂ ಸಹ ನಾವು ಇದನ್ನು ನಮ್ಮ ತಾಲೂಕಿನಲ್ಲಿ, ಎಲ್ಲ ತಾಲೂಕಿನಲ್ಲೂ ಮಾಡ್ತಾ ಇದ್ದಾರೆ, ಆದರೆ ನಮ್ಮ ತಾಲೂಕಿನಲ್ಲಿ ಹೆಚ್ಚಾಗಿ ನಾವು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೇವೆ.